ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕಟ್ಟಿದ್ದ ಸೇತುವೆ ಶಿಥಿಲಾವಸ್ಥೆ ತಲುಪಿತ್ತು. ಆ ಸೇತುವೆ ದುರಸ್ತಿ ಮಾಡುವಂತೆ ಮೂರು ವರ್ಷಗಳಿಂದ ರೈತರು ಅಲೆದಾಡಿದ್ರೂ ಪ್ರಯೋಜನ ಆಗಿರಲಿಲ್ಲ. ನಾಲೆಗೆ ನೀರು ಬಿಟ್ಟಿದ್ದೇ ತಡ ಸೇತುವೆ ಕೊಚ್ಚಿ ಹೋಗಿದೆ. ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ಯಾವುದಾ ನಾಲೆ, ಏನೆಲ್ಲ ಅವಾಂತರಕ್ಕೆ ಅದು ಸಾಕ್ಷಿಯಾಗಿದೆ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ನಾಲೆಗೆ ನೀರು ಬಿಡುತ್ತಿದ್ದಂತೆ ಕೊಚ್ಚಿ ಹೋಯಿತು ಸೇತುವೆ. ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ರೈತರು. ದಾವಣಗೆರೆ ತಾಲೂಕಿನ ಕುರ್ಕಿ ಬಳಿಯ ಭದ್ರಾ ಬಲದಂಡೆ ನಾಲೆ ಮಧ್ಯ ಕರ್ನಾಟಕದ ಜೀವನಾಡಿ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಲದಂಡೆ ನಾಲೆಗೆ ಅಡ್ಡಲಾಗಿ ಸೇತುವೆ ನಿರ್ಮಿಸಲಾಗಿತ್ತು. ಆದರೆ ಈ ಸೇತುವೆ ಹಲವು ವರ್ಷಗಳಿಂದ ಶಿಥಿಲಗೊಂಡಿತ್ತು. ಸೇತುವೆ ಮರುನಿರ್ಮಾಣಕ್ಕೆ ರೈತರು ಅದೆಷ್ಟೇ ಮನವಿ ಮಾಡಿದ್ರೂ ಪ್ರಯೋಜನ ಆಗಿರಲಿಲ್ಲ. ಇತ್ತೀಚೆಗೆ ಭದ್ರಾ ಡ್ಯಾಂನಿಂದ ನೀರು ಹೊರಬಿಡಲಾಗಿತ್ತು. ಇದರ ಜೊತೆಗೆ ನಿರಂತರ ಮಳೆಯಿಂದ ನೀರಿನ ಹರಿವು ಹೆಚ್ಚಾಗಿ ಸೇತುವೆ ಕೊಚ್ಚಿ ಹೋಗಿದೆ. ಸದ್ಯ ಸೇತುವೆಗೆ ತಾತ್ಕಾಲಿಕ ಪೈಪ್ಲೈನ್ ಅಳವಡಿಸಿ ತುರ್ತು ದುರಸ್ತಿ ಮಾಡಲಾಗ್ತಿದೆ. ಸೇತುವೆ ಕೊಚ್ಚಿ ಹೋದ್ಮೇಲೆ ದುರಸ್ತಿಗೆ ಬಂದಿದ್ದಾರೆ ಅಂತ ರೈತರು ಕಿಡಿಕಾರಿದ್ದಾರೆ.
ಈಗ ಅದು ಪೂರ ಒಡೆದ್ರದ್ದ ಅದು ಮಾಡಕಚ್ಚಾರ. ಇದು ಇನ್ನೂ ಮಾಡ್ತಿದ್ದಿಲ್ಲ ಅವರು. ಈಗ ಬ್ಯಾಸಿಗೆ ಮಾಡ್ತೀವಿ ಅಂತಾರೆ, ಅದೇನು ಮಾಡ್ಯಾರ ಗೊತ್ತು. ಓಡಾಡಿ ರೈತರು ಭಾಳ ಒಂದು ಆ ಕಡೆ ಆ ಕಡೆ ಮೊಣ್ಕಾಲು ಮಟ್ಟ ಗುಂಡಿ ಅದಾವ. ಹಾಂ, ನೋಡಿ ನಾವು ನಡ್ಕೊಂಬರ್ತದ ಬೈಕ್ ಬಿಟ್ಟು ಹೋಗಕ್ಕೆ ಜಾಗ ಇಲ್ಲ. ಬ್ಯಾಸಿಗೆ ಮಾಡಕತ್ತು ನಾವು ಚಾನಲ್ ಆಫೀಸ್ಗೆಲ್ಲ ಓಡಾಡಿದ್ವಿ. ಮಾ ಅವ್ರು ಮಾಸ್ ಕೊಟ್ರೆ ಸ್ಯಾಂಕ್ಷನ್ ಐತಿ, ಸ್ಯಾಂಕ್ಷನ್ ಐತೆ ಅಂದ್ರು ಮಾಡಲೇ ಇಲ್ಲ ಅವರು. ಈ ಬಿದ್ದಿಂದ ಬಂದಾರ, ಬೀಳಲ್ಲದಂತ ಬರ್ತದಿಲ್ಲ ಅವರು.
ಘಟನಾ ಸ್ಥಳಕ್ಕೆ ಶಾಸಕ ಕೆಎಸ್ ಬಸವಂತಪ್ಪ ಭೇಟಿ. ತುರ್ತು ದುರಸ್ತಿ ಕೈಗೊಳ್ಳಲು ಅಧಿಕಾರಿಗಳಿಗೆ ವಾರ್ನಿಂಗ್. ಸೇತುವೆ ಕೊಚ್ಚಿ ಹೋದ ಸ್ಥಳಕ್ಕೆ ಮಾಯಕೊಂಡ ಶಾಸಕ ಕೆಎಸ್ ಬಸವಂತಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ರೈತರಿಗೆ ತೊಂದರೆಯಾಗದಂತೆ ತುರ್ತು ದುರಸ್ತಿಗೆ ನೀರಾವರಿ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ದಾವಣಗೆರೆ ವಿಭಾಗದ ಕಾರ್ಯಪಾಲಕ ಅಭಿಯಂತರ ಚನ್ನಬಸಪ್ಪ, ಎಇಇ ವಿಕಾಸ್ ಸೇರಿ ಅಧಿಕಾರಿಗಳ ತಂಡ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದೆ.
ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಇದನ್ನು ನಿರ್ಮಾಣ ಮಾಡಿದರು. ತುಂಬ ಶಿಥಿಲಾವಸ್ಥೆಯಲ್ಲಿ ಇದ್ವು ಇವು. ಸೊ ಇವಾಗ ಇದನ್ನು ರೀಕನ್ಸ್ಟ್ರಕ್ಷನ್ಗೆ ಅಂತ ಹೇಳಿ ಗೌರ್ಮೆಂಟಿಂದ ಅನುಮೋದನೆ ಆಗಿದೆ. ಸೊ ಅದು ಕ್ಲೋಸರ್ ಪೀರಿಯಡಲ್ಲಿ ಇದನ್ನು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಬೇಕಾಯಿತು. ಬಿಫೋರ್ that rainy season ತುಂಬ ಜಾಸ್ತಿ ಮಳೆ ಆಗಿಬಿಟ್ಟು ಒಂದು ವಾರದ ಹಿಂದಿಂದ ಕುಸಿದು ಬಿದ್ದಿದೆ.
ಸೇತುವೆನೂ ದುರಸ್ತಿ ಇದು
ಹೌದೌದು, ತುರ್ತು ದುರಸ್ತಿ ಕಾಮಗಾರಿಗಳನ್ನು ಕೈಗೊಂಡಿದ್ದೀವಿ. ಸೊ ರೈತರುಗಳಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ನಮ್ಮ ಅಚ್ಚುಕಟ್ಟು ಪ್ರದೇಶ ಸುಮಾರು ಮೂವತ್ತು ಸಾವಿರ ಹೆಕ್ಟೇರ್ ಬರುತ್ತೆ, ಅದೆಲ್ಲದನ್ನು ಕೂಡ ಕವರ್ ಮಾಡಲಿಕ್ಕೆ ಹಗಲು ರಾತ್ರಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಯಾರಿಗೂ ಏನೂ ತೊಂದರೆ ಆಗಲ್ಲ, ಯಾರೂ ಧೃತಿಗೆಡೋದು ಬೇಕಾಗಿಲ್ಲ ಅಂತ ಹೇಳಿ ರೈತರಿಗೆ ಮುಖಾಂತರ.
ದಾವಣಗೆರೆ ವಿಭಾಗದಲ್ಲಿ ಇದೇ ರೀತಿ ಇಪ್ಪತ್ತಕ್ಕೂ ಹೆಚ್ಚು ಸೇತುವೆಗಳು ಶಿಥಿಲಗೊಂಡಿದ್ದು ಎಚ್ಚರಿಕೆ ವಹಿಸುವ ಅಗತ್ಯ ಇದೆ.
ಭದ್ರಾ ಬಲದಂಡೆ ನಾಲೆ ವ್ಯಾಪ್ತಿಗೆ ಬರುವಂತಹ ಸೇತುವೆಗಳ ಮರು ನಿರ್ಮಾಣಕ್ಕೆ ಹಲವು ವರ್ಷಗಳಿಂದ ರೈತರು ಆಗ್ರಹಿಸ್ತಾ ಇದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಕುರ್ಕಿ ಬಳಿ ಈ ರೀತಿಯ ಅನಾಹುತ ಸಂಭವಿಸಿದೆ. ಈ ರೀತಿ ಹಲವು ಸೇತುವೆಗಳಿದ್ದು ಅವೆಲ್ಲವೂ ಶಿಥಿಲಾವಸ್ಥೆಯಲ್ಲಿದ್ದು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಕಾಮಗಾರಿಯನ್ನ ಪೂರ್ಣಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಈ ಭಾಗದ ರೈತರು ಆಗ್ರಹಿಸ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಕಿರಣ್ ಜೊತೆ ಮಹಾಂತೇಶ್ ಕುರ್ಬೇಟ್, Asianet Suvarna News, Davanagere.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.